Hello everyone, welcome back to our channel KIRANVEENA'S VLOGS. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಆ್ಯಂಡ್ ಬಾಜು ಇರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿರಿ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to KIRANVEENA'S VLOGS. ಇವತ್ತೊಂದು ಡಿನ್ನರ್ ವ್ಲಾಗ್ ಆಗೋದೈತಿ, ಹೋಗಿ ಬರೋನು ನಡೀರಿ. ಲಾಸ್ಟಲ್ಲಿ ಒಂದು most loved and most favourite ಆದಂಥ ಒಂದು ಡಿಶ್ ಹರ್ಷ ಹೋಟೆಲ್ದು ತೋರ್ಸಾಕತ್ತೀನಿ. So don't miss the end, video ಪೂರ್ತಿಯಾಗಿ ಎಂಡ್ವರೆಗೂ ನೋಡಿರಿ. ನಾವಿವತ್ತು ಬಂದಿದ್ದು ಹರ್ಷ ವೆಜ್ ರೆಸ್ಟೋರೆಂಟ್. ಇದ್ರ ಲೊಕೇಶನ್ ಬಂದ್ಬಿಟ್ಟು ಆಟೋನಗರ್, ಬೆಳಗಾವಿ. ಇದು ಪ್ಯೂರ್ ವೆಜ್ ರೆಸ್ಟೋರೆಂಟ್ ಐತಿ. Welcome to Harsha veg restaurant. ಇದು ಆ್ಯಂಬಿಯನ್ಸ್ ಅಂತೂ ಭಾಳ ಮಸ್ತ್ ಐತಿ, ವೆಲ್ಕಮಿಂಗ್ ಆಗೈತಿ. ನೋಡ್ಬೋದು ಹೊರಗಡೆಯಿಂದನೇ ಎಷ್ಟು ಮಸ್ತ್ ಕಾಣಕತ್ತೈತೆ ಅಂತ ಹೇಳಿ. ಇಲ್ಲಿ ಎಂಟ್ರೆನ್ಸ್ ಕನ ನಂದು ಫೇವ್ರೆಟ್ ಸ್ಟಾರ್ದು ಒಂದು ಇದನ್ನಿಟ್ಟಾರ. ಸೊ ಅದು ನೋಡಿ ಭಾಳ ಖುಷಿ ಅನಿಸ್ಬಿಡ್ತು. Power star Puneeth Rajkumar. So ಒಳಗಡೆಯಿಂದ ಒಂದು ಆ್ಯಂಬಿಯನ್ಸ್ ಇರ್ಬೋದು, ಕ್ಲೀನ್ಲಿನೆಸ್ ಭಾಳ ಮಸ್ತ್ ಐತಿ. ನೀವು ಫ್ಯಾಮ್ಲಿ ಫ್ರೆಂಡ್ಸ್ ಎಲ್ಲ ಕೂಡಿ ಇಲ್ಲಿ ಬಂದು ಎಂಜಾಯ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಇಲ್ಲಿ ನಿಮ್ಗೆ South Indian, North Indian, Chinese ಎಲ್ಲ ಟೈಪ್ ಆಫ್ ಫುಡ್ಸ್ ಇಲ್ಲಿ ಅವೈಲೇಬಲ್ ಅದಾವು. ಅದರಲ್ಲಿ ನಿಮ್ಗೆ ಸೌತ್ ಇಂಡಿಯನ್, ನಾರ್ತ್ ಇಂಡಿಯನ್ ಬೇರೆ ಬೇರೆ ಸೆಕ್ಷನ್ ಇದೆ. ಮತ್ತು ನಿಮ್ಗೆ ಹೊರಗಡೆ ಲಾನ್ ಟೇಬಲ್ಸ್ ಕೂಡ ಅವೈಲೇಬಲ್ ಅದಾವು. ಅಲ್ಲಿ ಕುಂತು ಕೂಡ ನೀವು ಊಟ ಮಾಡ್ಬೋದು. ಈ ಒಂದು ಸೆಕ್ಷನ್ ಏನು ನೀವು ನೋಡಾಕತ್ತೀರಿ, ಇದು ಸೌತ್ ಇಂಡಿಯನ್ ಸೆಕ್ಷನ್ ಐತಂತನ ಹೇಳ್ಬೋದು. ಇಲ್ಲಿ ನಿಮ್ಗೆ ಬ್ರೇಕ್ಫಾಸ್ಟು ಸಿಗ್ತೈತಿ, ಮಧ್ಯಾಹ್ನ lunch and dinner. South Indian thali ಕೂಡ ಇಲ್ಲಿ ಅವೈಲೇಬಲ್ ಐತಿ ನಿಮ್ಗೆ. ಸೌತ್ ಇಂಡಿಯನ್ ಒಳಗೆ ನಿಮ್ಗೆ ಬ್ರೇಕ್ಫಾಸ್ಟ್ ಒಳಗೆ ಎಲ್ಲ ಟೈಪ್ ಆಫ್ ಬ್ರೇಕ್ಫಾಸ್ಟ್ ಇಲ್ಲಿ ಸಿಗ್ತೈತಿ. ಇಡ್ಲೀಸ್ ಇರ್ಬೋದು, ದೋಸಾ, ಪೂರಿ ಅದೆಲ್ಲ. ಆಮೇಲೆ ಈವ್ನಿಂಗ್ ಬಂದರೆ ನಿಮಗೆ ಸ್ನ್ಯಾಕ್ಸ್ ಕೂಡ ಇಲ್ಲಿ ಸಿಗತ್ತೆ. ಇದು ನೋಡ್ಬೋದು, ಇದು ಒಂದು ಜ್ಯೂಸ್ ಸೆಕ್ಷನ್ ಸಪ್ರೇಟನ್ ಐತಿ. ಎಲ್ಲ ಟೈಪ್ ಆಫ್ ಜ್ಯೂಸ್ ಇಲ್ಲಿ ಅವೈಲೇಬಲ್ ಐತಿ. ಐಸ್ ಕ್ರೀಮ್ಸ್ ಅವೈಲೇಬಲ್ ಅದಾವು. ಇಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಬಂದಿದ್ರು. ಅವರು ಇಲ್ಲಿ ಚೈನೀಸ್ ಬೇಲ್ ತಿನ್ನಾಕತ್ತಿದ್ರು, ಅದ್ರ ರಿವ್ಯೂ ಕೊಟ್ಟರು, ಭಾಳ ಮಸ್ತ್ ಮಾಡ್ಯಾರ ಅಂತ ಹೇಳಾಕತ್ತಿದ್ರು. ಈ ಸೆಕ್ಷನ್ ನೋಡತ್ತಿದ್ದೀರಲ್ಲ, ಇದು North Indian section. North Indian food ತಿನ್ನೋದಿತ್ತಂದ್ರೆ ಈ ಸೆಕ್ಷನ್ನಲ್ಲಿ ನಿಮ್ಗೆ ಸರ್ವಿಸ್ ಕೊಡ್ತಾರೆ. ಆ್ಯಂಡ್ ಸೌತ್ ಇಂಡಿಯನ್ ಒಂದು ಬೇರೆ ಸೆಕ್ಷನ್ ಐತಿ, ಅದನ್ನು ಆಲ್ರೆಡಿ ತೋರಿಸಿದೆ ನಿಮ್ಗೆ.
ಇದು ನೋಡ್ಬೋದು, ಹೊರಗಡೆ ನಿಮ್ಗೆ ಲಾನ್ ಟೇಬಲ್ ಸರ್ವಿಸ್ ಕೂಡ ಅವೈಲೇಬಲ್ ಐತಿ. ಹೊರಗಡೆ ಕುಂತ ಮಸ್ತ್ ಊಟ ಮಾಡ್ತೇವೆ ಅನ್ನೋರಿಗೆ ಈ ಕೂಡ ಈ ಒಂದು ಸರ್ವಿಸ್ ಕೂಡ ಅವೈಲೇಬಲ್ ಐತಿ ಈ ಒಂದು ನಮ್ಮ ಹರ್ಷ ವೆಜ್ ರೆಸ್ಟೋರೆಂಟ್ ಒಳಗೆ. ಈ ಒಂದು ಹರ್ಷ ಹೋಟೆಲ್ ಒಳಗೆ ನಿಮ್ಗೆ ತಂದೂರಿ, ಚೈನೀಸ್, ಸೌತ್ ಇಂಡಿಯನ್ ಸಿಗ್ತೈತೆ ಅಂತ ಹೇಳಿದೆ. ಅದ್ರ ಜೊತೆ ನಿಮ್ಗೆ ಕಾಂಟಿನೆಂಟಲ್ ಕೂಡ ಐತಿ. ಚಾಟ್ಸ್, ಸಲಾಡ್ಸ್, ಸ್ಟಾರ್ಟರ್ಸ್, ಜ್ಯೂಸ್, ಆಮೇಲೆ ಮ್, ಆ, ಇಷ್ಟೆಲ್ಲ ವೆರೈಟೀಸ್ ಆಫ್ ಫುಡ್ ಇಲ್ಲಿ ನಿಮ್ಗೆ ಅವೈಲೇಬಲ್ ಐತಿ. ಆ್ಯಂಡ್ ಈವ್ನಿಂಗ್ ಹೋದ್ರಂದ್ರೆ ನಿಮ್ಗೆ ಸ್ನ್ಯಾಕ್ಸ್ ಕೂಡ ಸಿಗ್ತೈತೆ ಅಂತ ಹೇಳಿದೆ. ಸೊ ನೀವು ಕೂಡ ಇಲ್ಲಿ ಬಂದು ಟ್ರೈ ಮಾಡಿರಿ. ಸೊ ನಾವು ಫಸ್ಟ್ ಇಲ್ಲಿ ಆರ್ಡ್ರ್ ಕೊಟ್ಟಿದ್ದನ್ನು ಮಂಚಾವ್ ಸೂಪ್, ವೆಜ್ ಮಂಚಾವ್ ಸೂಪ್. ಇದ್ರದ್ದು ಪ್ರೈಸ್ ಬಂದುಬಿಟ್ಟು ಹಂಡ್ರೆಡ್ ರುಪೀಸ್. ನೋಡ್ಬೋದು ಎಷ್ಟು ಮಸ್ತ್ ಕಾಣಾಕತ್ತೈತಿ. ಬಾಯಾಗ ನೀರು ಬಂದು ನಂಗೆ ಇದು ನೋಡಿದ ಕೂಡಲೇ. Veg manchow soup all time favourite ಅಂತಲೇ ಹೇಳ್ಬೋದು. ಬಟ್ ಈ ಒಂದು ಹರ್ಷ ಹೋಟೆಲ್ದಾಗಿನ ವೆಜ್ ಮೆಂಚಾವ್ ಸೂಪ್ ನಂಗೆ ಭಾಳ ಲೈಕ್ ಆಯ್ತು. ಏನೋ ಒಂಥರ ಡಿಫ್ರೆಂಟ್ ಟೇಸ್ಟ್ ಇತ್ತು ಮತ್ತು ಥಿಕ್ನೆಸ್ ಭಾಳ ಲೈಕ್ ಆಯ್ತು ನಂಗೆ ಇಲ್ಲಿದ. ಆ್ಯಂಡ್ ಓವರ್ ಆಲ್ ಒಂದು ಸ್ಟಾರ್ಟರ್ ಏನೈತಲ್ಲ, ಒಂದು ಬೆಸ್ಟ್ ಡಿಶಿಂದ ನಮ್ಮದು ಸ್ಟಾರ್ಟರ್ ಇವತ್ತಿಂದ ಸ್ಟಾರ್ಟ್ ಆಯ್ತು ಅಂತಲೇ ಹೇಳ್ಬೋದು. ಈ ಒಂದು ವೆಜ್ ಮೆಂಚಾ ಸೂಪ್ ಸಣ್ಣ ಮಕ್ಕಳಿಗೆ ಕೂಡ ಟೇಸ್ಟಿ ಅನಿಸ್ತೈತೆ ಅಂತಲೇ ಹೇಳ್ಬೋದು. ಆದ್ಯಾಗ ಭಾಳ ಲೈಕ್ ಆಯಿತು. ಇದಾದ ಕೂಡಲೇ ನಾವು ನೆಕ್ಸ್ಟ್ ಇನ್ನೊಂದು ಸ್ಟಾರ್ಟರ್ ಒಳಗೆ ಬೇಬಿಕಾರ್ನ್ ಟಿಕ್ಕಾ ಆರ್ಡ್ರ್ ಕೊಟ್ಟಿದ್ವಿ. ನೋಡ್ಬೋದು ಎಷ್ಟು ಮಸ್ತ್ ಕಾಣಕತ್ತೈತಿ. ಅದ್ರ ಜೊತೆ ಗ್ರೀನ್ ಚಟ್ನಿ ಮತ್ತು ಸೈಡ್ ಸಲಾಡ್ ಕೊಟ್ಟಿರ್ತಾರೆ. ಇದ್ರದ್ದು ಪ್ರೈಸ್ ಬಂದುಬಿಟ್ಟು ಒನ್ ನೈಂಟಿ ರುಪೀಸ್. ಬೇಬಿಕಾರ್ನ್ ಟೀಕಾ ನೋಡೋಕೆ ಎಷ್ಟು ಮಸ್ತ್ ಕಾಣಕತ್ತಿತ್ತಲ್ಲ, ಅಷ್ಟ ಸೂಪರ್ ಆದಂಥ ಒಂದು ಟೇಸ್ಟ್ ಇತ್ತು ಅಂತ ಹೇಳ್ಬೋದು. ಅಷ್ಟು ಚಂದ ಇತ್ತು ಟೇಸ್ಟ್. ಸೊ ನೀವು ಇಲ್ಲಿ ಹೋದ್ರಂದ್ರೆ ಬೇಬಿಕಾರ್ನ್ ಟೀಕಾ ಟ್ರೈ ಮಾಡಿರಿ. ಓವರ್ ಆಲ್ ಅದು ಒಂದು ತಂದೂರ್ ಫ್ಲೇವರ್ ಇರ್ಬೋದು, ಅದ್ರ ಜೊತೆ ಸಲಾಡ್ ಕೊಟ್ಟಿರ್ತಾರೆ ಅದು, ಮತ್ತು ಗ್ರೀನ್ ಚಟ್ನಿ ಹಚ್ಕೊಂಡು ತಿಂತಾ ಇದ್ರೆ ಒಂದು ವಾವ್ ಫೀಲ್ ಅನ್ನೋ ಇತ್ತು. ಸೊ ಓವರ್ ಆಲ್ ನಂಗಂತೂ ಸ್ಟಾರ್ಟರ್ ಭಾಳ ಲೈಕ್ ಆಯಿತು.
ಇವರ ಒಂದು ಸರ್ವಿಸ್ ಬಗ್ಗೆ ಹೇಳ್ಬೇಕಂದ್ರೆ ಭಾಳ ಕ್ವಿಕ್ ಸರ್ವಿಸ್ ಐತಿ. ಆ್ಯಂಡ್ ಕಸ್ಟಮರ್ದು ಒಂದು ಅಂಡರ್ಸ್ಟ್ಯಾಂಡಿಂಗ್ ಒಳಗೆ ಕೇಳಿ ಅವ್ರದ್ದು ಯಾವ ಪ್ರಕಾರ ಬೇಕು, like less spicy, medium spicy, ಅದ್ರ ಪ್ರಕಾರ ಇವರು ಸರ್ವಿಸನ್ನು ಕೊಡ್ತಾರೆ. ಭಾಳ ಮಸ್ತ್ ಅನಿಸ್ತೈತಿ. ಫ್ಯಾಮ್ಲಿ ಫ್ರೆಂಡ್ಸ್ ಜೊತೆ ಹೋಗಿ ನೀವು ಇಲ್ಲಿ ಫುಡ್ಡನ್ನು ಟ್ರೈ ಮಾಡಿರಿ. ಇನ್ನೂ ಯಾರಾದರೂ ಟ್ರೈ ಮಾಡಿಲ್ಲ ಅಂದ್ರೆ ಹೋಗಿ ಟ್ರೈ ಮಾಡಿರಿ. ಯಾರಾದರೂ ನೀವು ಟ್ರೈ ಮಾಡಿದ್ರಂದ್ರೆ ನೀವೇನು ಹೊಸ ಡಿಶಲ್ಲಿ ಟ್ರೈ ಮಾಡಿರಂತ ನಮ್ಗೆ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಆ್ಯಂಡ್ ಮೇನ್ ಕೋರ್ಸ್ ಒಳಗೆ ನಾವು ಆರ್ಡ್ರ್ ಕೊಟ್ಟಿದ್ದು ವೆಜ್ ಚಾಂದಿನಿ ಸಬ್ಜಿ ಒಳಗೆ. ಅದ್ರದ್ದು ಪ್ರೈಸ್ ಬಂದುಬಿಟ್ಟು two hundred rupees. And wheat roti ಹೇಳಿದ್ವಿ. ವೀಟ್ ರೋಟಿ ಆ್ಯಂಡ್ ವೆಜ್ ಚಾಂದಿನಿ ಅದು ಕೂಡ ಭಾಳ ಲೈಕ್ ಆಯ್ತು. ಅದು ಒಂಥರ ಕೀಮಾ ಟೇಸ್ಟ್ ಒಳಗೆ ಬರ್ತೈತಿ. ನೋಡಿದ ಕೂಡಲೇ full paneer, vegetables and medium spicy ಇತ್ತು. ಓವರ್ ಆಲ್ ಇದು ಕೂಡ ಭಾಳ ಮಸ್ತ್ ಅನಿಸಿತು. ಸೊ ರೈಸ್ ಒಳಗೆ ನಾವು ಆರ್ಡ್ರ್ ಕೊಟ್ಟಿದ್ದು ವೆಜ್ ಮಟ್ಕಾ ಬಿರಿಯಾನಿ. ವೆಜ್ ಮಟ್ಕಾ ಬಿರಿಯಾನಿ ಹರ್ಷ ಹೋಟೆಲ್ದು ನೀವು ಇನ್ನೂ ತಿಂದಿಲ್ಲ ಅಂದ್ರೆ ಹೋಗಿ ತಿಂದು ಬರ್ರಿ. Must try recipe in Harsha hotel ಅಂತಲೇ ಹೇಳ್ಬೋದು. ಮಟ್ಕಾ ಬಿರಿಯಾನಿ ಭಾಳ ಅಂದ್ರೆ ಭಾಳ ಒಂದು ವೈರಲ್ ಆಗುವಂಥ ಒಂದು ಡಿಶ್ ಐತಿ ಇವ್ರದ್ದು. ಅಷ್ಟು ಮಸ್ತ್ ಇರ್ತೈತಿ, ಟೇಸ್ಟಿಯಾಗಿರ್ತೈತಿ. ನೋಡ್ರಿ, ಬಂತು ನಮ್ಮದು ಮಟ್ಕಾ ಬಿರಿಯಾನಿ. ಇದ್ರದ್ದು ಪ್ರೈಸ್ ಬಂದುಬಿಟ್ಟು ಒನ್ ಏಯ್ಟಿ ರುಪೀಸ್ ಓನ್ಲಿ. ಈ ಒಂದು ಮಟ್ಕಾ ಬಿರಿಯಾನಿ ಏನೈತಲ್ಲ, ಅದ್ರ ಮ್ಯಾಗ ನಾ ಫಿದಾನ ಅದನ್ನೇ ಹೇಳ್ತೇನೆ ನಿಮ್ಗೆ. ಎಲ್ಲ ವೆಜಿಟೇಬಲ್ಸ್ ಇರ್ಬೋದು, ಪನ್ನೀರ, ಆಮೇಲೆ ಫ್ರೈಡ್ ಕ್ಯಾಶ್ಯೂಸ್, ಅದು ಒಂದು ಟೇಸ್ಟನ್ನು ಬೇರೆ ಐತಿ. ನೀವು ಇನ್ನೂ ಏನಾದರೂ ಈ ಒಂದು ಮಟ್ಕಾ ಬಿರಿಯಾನಿ ಈ ಒಂದು ಹರ್ಷ ಹೋಟೆಲಲ್ಲಿ ಟ್ರೈ ಮಾಡಿಲ್ಲ ಅಂದ್ರೆ ಹೋಗಿ ಟ್ರೈ ಮಾಡಿರಿ. ನಂದು ಮೋಸ್ಟ್ ಫೇವ್ರೆಟ್ ಒಂದು ಬಿರಿಯಾನಿ ಆಯ್ತು ಅಂತಲೇ ಹೇಳ್ಬೋದು ಇದು. ಸೊ ಓವರ್ ಆಲ್ ನಾವಂತೂ ಇಲ್ಲಿ ಹರ್ಷ ಪ್ಯೂರ್ ವೆಜ್ ರೆಸ್ಟೋರೆಂಟ್ ಒಳಗೆ ನಮ್ಮ ಒಂದು ಡಿನ್ನರನ್ನು ಭಾಳ ಅಂದ್ರೆ ಭಾಳ ಎಂಜಾಯ್ ಮಾಡಿದ್ವಿ. ಈ ಒಂದು ಮಟ್ಕಾ ಬಿರಿಯಾನಿ ಜೊತೆ ನಿಮ್ಗೆ ರಾಯ್ತಾ ಕೂಡ ಕೊಡ್ತಾರೆ. ದೃಷ್ಟಿ ಪವಿತ್ರವಾಗಿರಲಿ, ಭಾವ ಶುದ್ಧವಾಗಿರಲಿ, ಬದುಕು ಭಕ್ತಿಯಿಂದೊಡಗೂಡಿರಲಿ ಅಂತ ಹೇಳ್ತಾ ಈ ಲಾಗನ್ನು ಇಲ್ಲೇ ಮುಗ್ಸಾಕತ್ತೀನಿ. Thank you for watching. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಆ್ಯಂಡ್ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thank you, bye.